ವಿ ಮ್ಯಾಕ್ಸ್ ಲಿಫ್ಟ್ ಕಂಪನಿ ಇದೀಗ ಚಿಕ್ಕಮಗಳೂರಿನಲ್ಲಿ ಆರಂಭವಾಗುತ್ತಿದ್ದು, ವಿ ಮ್ಯಾಕ್ಸ್ ಲಿಫ್ಟ್ ಕಂಪನಿ ವತಿಯಿಂದ ಲಿಫ್ಟ್ ಅಳವಡಿಸುವಾಗ ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ಗಳಿಗೆ ತಾಂತ್ರಿಕ ಕಾರ್ಯಾಗಾರವನ್ನು ಚಿಕ್ಕಮಗಳೂರು ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದರು. ವಿಮ್ಯಾಕ್ಸ್ ಕಂಪನಿಯ ಮಾಲೀಕರಾದ ಸಂತೋಷ್ ಅವರು ಮಾತನಾಡಿ, ಈ ಕಾರ್ಯಾಗಾರ ನಡೆಸಲು ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಅವರು ನಮಗೆ ಬಹಳ ಸಹಕರಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು.
ದಾವಣಗೆರೆಯಲ್ಲಿ ಅದು ಬೇರೆ ಕಂಪ್ನಿಗೆ ಆರ್ಡರ್ ಆಗಿತ್ತು. ಅವರು ಆ ಟೈಮ್ ಕೊಡದೇ ಪಾಪ ಅವರಿಗೆ ಒಂದು ಇಶ್ಯೂ ಇತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಯಾವುದೊಂದು ಅಪ್ರೂವಲ್ಗೆ. ಫೋರ್ ಫೈವ್ ಡೇಸ್ ಟೈಮ್ ಇತ್ತು ಅಷ್ಟೇ. ನಾವು ಮಾಡ್ತೀವಿ ಅಂತೇಳಿ ಕೊಡಲಿಲ್ಲ. ಆ ಟೈಮಲ್ಲಿ ನಮಗೆ ಕರ್ಕೊಂಡು ಕೊಟ್ಟಾಗ ನಾವು ಬರೀ ಡೇ ನೈಟ್ ಮಾಡಿ ತ್ರೀ ಡೇಸ್ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ ಒಂದು ಜಾಬ್ನ. ಆ ಜಾಬ್ ಆದಮೇಲೆ ನಮಗೆ ಎಂಟೈರ್ ಕರ್ನಾಟಕ ನೈಂಟಿ ಪ್ಲಸ್ ಜಾಬ್ನ ಕೊಟ್ಟಿದ್ದಾರೆ ಅವರು. ಅದೇ ಥರ ನಾವು ಡಾನ್ ಬಾಸ್ಕೋ ಸ್ಕೂಲು, ಶಾಮನೂರು ಶುಗರ್ಸು, ಸುಮಾರಷ್ಟು ಕಾರ್ಪೊರೇಟ್ ಲೆವೆಲ್ ಕಂಪ್ನಿಗಳನ್ನ ಮಾಡಿದ್ದೀವಿ, ಸುಮಾರು ಮಾಡ್ಕೊಡ್ತಾ ಇದೀವಿ. ಹಾಗೆ ಈಗ ಚಿಕ್ಕಮಗಳೂರು ಬಂದಿದ್ದೀವಿ ಹೊಸದಾಗಿ, ಇಲ್ಲಿ ರನ್ ಮಾಡೋಣ ಅಂತೇಳಿ. ನೀವೆಲ್ಲರೂ ಸಹಕಾರ ತುಂಬ ಅಗತ್ಯ ಆಗುತ್ತೆ. ಹಾಗೆ ಅಲ್ಲಿ ಬೇರೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬ ಒಗ್ಗಟ್ಟಿದೆ ಅಂತ ಅನ್ಸುತ್ತೆ. ನಿಮ್ಮನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
ಇಂಜಿನಿಯರ್ ಸುನಿಲ್ ಅವರು ಮಾತನಾಡಿ, ಲಿಫ್ಟ್ ಅಳವಡಿಸುವಾಗ ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದರು.
ಯಾವುದು ಕಂಬಸ್ಟಬಲ್ ಐಟಮ್ಸ್ ಅಂತ ಇರಲ್ಲ. ಸೊ ಬ್ಯಾಟ್ರಿ ಯಾವುದೇ ಕಾರಣಕ್ಕೂ ನಾವೇ ವಾಲಂಟಿಯರ್ ಆಗಿ ಹತ್ತಿಸಿದ್ರು ಅದು ಹತ್ತಲ್ಲ. ಸೊ ಯಾಸ್ ಸಮ್ ಅದರ್ ಏನಾದರೂ ಬೇರೆ ಏನಾದರೂ ಇಟ್ಕೊಂಡಿರ್ತಾರೋ ಅವರು ಅನ್ಕೋತೀನಿ. ಲಿಫ್ಟಲ್ಲೂ ಕೂಡ ಯಾವುದು ಕಂಬಸ್ಟಬಲ್ ಅಂತ ಇರಲ್ಲ. ಇವನ್ ಓಕೆ, ಇವನ್ ಏನೇ ಆಯಿತು ಅಂದರೆ ಮ್ಯಾಕ್ಸಿಮಮ್ ಎಲೆಕ್ಟ್ರಿಕ್ ಶಾಕ್ ಹೊಡಿಬೋದು. ಸೊ ಅದರ್ ದ್ಯಾನ್ that ಬೆಂಕಿ ಹತ್ಕೊಳ್ಳೋ ಥರ ಬ್ಯಾಟ್ರಿಲಿ ಆಗಲಿ ಲಿಫ್ಟಲ್ಲಿ ಆಗಲಿ ಯಾವ್ದು ಐಟಮ್ಸು ಇರಲ್ಲ. ಅವ್ನು ಬೇರೆ ಏನಾದರೂ ತಗೊಂಡು ಹೋಗಿರ್ಬೋದು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ.
ಜಿಲ್ಲಾ ಇಂಜಿನಿಯರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ರಮೇಶ್ ಅವರು ಮಾತನಾಡಿ, ವಿಮ್ಯಾಕ್ಸ್ ಕಂಪನಿಯವರು ಲಿಫ್ಟ್ ಅಳವಡಿಸುವಾಗ ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಇಂದು ನಮಗೆ ಕಾರ್ಯಾಗಾರವನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು.
ಎಲಿವೇಟರ್ಸು ಸ್ವಂತ ಆಫೀಸು ಇಲ್ಲಿ ತನಕ ಯಾರೂ ಮಾಡಿಲ್ಲ. So this is the first man who is going to open his own office in Chikkamagaluru. Okay, ಅದು ಕೂಡ ನಮ್ಮ ಆಫೀಸ್ ಇದೆಯಲ್ಲ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಬಿಲ್ಡಿಂಗಲ್ಲೇ ಇವರು ಕೂಡ ಆಫೀಸ್ನ ಓಪನ್ ಮಾಡೋಕ್ಕೆ ರೆಡಿ ಮಾಡಿಕೊಂಡು ಅಲ್ಲಿ ಒಂದು ಹಾಲ್ನ ಬಾಡಿಗೆಗೆ ತಗೊಂಡು ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಮ್ಮದೇ ಊರಲ್ಲಿ ಒಂದು ಎಲಿವೇಟರ್ ಆಫೀಸು ಇಲ್ಲೇ ಇದೆ. ಕೈ ಅಳತೆಯಲ್ಲಿ ಫೋನ್ ಕರೆಯಲ್ಲಿ ನಮ್ಮ ಜೊತೆಗೆ ಸಿಗ್ತಾರೆ ಎಲ್ಲ ಸರ್ವಿಸ್ಗೆ ಅಂತಕ್ಕಂಥ ನಮ್ಮ ಒಂದು ಹೆಗ್ಗಳಿಕೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಬಹಳ ಸರಳ ಸಜ್ಜನಿಕೆ ವ್ಯಕ್ತಿ. ಸೊ ಕಂಪನಿ ಓನರ್ ಆದರೂ ಕೂಡ ಅವರ ಮಾತು ಸರಳ, ನಡೆ ಸರಳ, ನುಡಿ ಸರಳ. ಈ ಒಂದು ಕಾರ್ಯಕ್ರಮ ಬಿಲ್ಟೆಕ್ಕಲ್ಲಿ ಬಂದಾಗ ಎರಡು ಕಂಪನಿಗಳ ಎಲಿವೇಟರ್ಸ್ಗಳು ಬಂದಿದ್ದು ನೋಡಿದ್ರೆ ತಾವು, ಫ್ರಂಟಲ್ಲೇ ಒಂದು ದೊಡ್ಡ ಎಲಿವೇಟರ್ಸ್ ಇತ್ತು. ಸೊ ಆಮೇಲೆ ಇಷ್ಟಪಡ್ತೀನಿ, ಮೊದಲ ನಲವತ್ತೈದು ಜನ ನೋಂದಾಯಿತರಿಗೆ ಮಾತ್ರ ಅನ್ಸ್ಕಿಲ್ಡ್ ಲೇಬರ್ಗೆ ಇದರಲ್ಲಿ ಅವಕಾಶ ಉಂಟು. ವಿಮೆನ್ ಎಂಪವರ್ಮೆಂಟ್ ಸ್ಕೀಮಲ್ಲಿ ಯಾರೇ ಮಹಿಳೆಯರು ಅನ್ಸ್ಕಿಲ್ಡ್ ಇದ್ದವರು ಅವರಿಗೆ ಟ್ರೈನಿಂಗ್ಗೆ ಮೊದಲ ಪ್ರಾಶಸ್ತ್ಯ ಇರುತ್ತೆ. ಅವರಿಗೆ ಕಟ್ಟಡ ಕಟ್ಟೋದು ಮತ್ತು ವಾಟರ್ ಪ್ರೂಫಿಂಗ್ ಮೆಥಡ್ ಮತ್ತೆ ಟೈಲ್ ಲೇಯಿಂಗ್, ನೆಲ ಹಾಸು, ಕಟ್ಟಡ ನಿರ್ಮಾಣ, ನೀರಿನ ತಂತ್ರಗಾರಿಕೆ, ವಾಟರ್ ಪ್ರೂಫಿಂಗ್, ನೀರು ಬರದೇ ಇರತಕ್ಕಂಥ ಒಂದು ತಂತ್ರಗಾರಿಕೆಗಳಲ್ಲಿ ಅವರಿಗೆ ಟ್ರೈನಿಂಗ್ನ ಕೊಡೋದಕ್ಕೆ ಬರ್ತಾ ಇದೆ. ಓಕೆ, ಎಕ್ಸ್ಪರ್ಟ್ ಟ್ರೈನಿಂಗ್ಸ್ ಬರ್ತಾರೆ.
ಈ ಸಂದರ್ಭದಲ್ಲಿ ಅಬ್ದುಲ್ ಕಬೀರ್, ವೆಂಕಟೇಶ್, ಕುಮಾರ್, ಹರೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.